ಹಾಯ್ ಫ್ರೆಂಡ್ಸ್, ಇದು Masth Magaa ಡಾಟ್ ಕಾಮ್ನ ಇಂಟರ್ನ್ಯಾಷನಲ್ ಬುಲೆಟಿನ್ Suttu Jagattu. ನಾನು Amar Prasad. Iran ನಲ್ಲಿ ಹತ್ಯೆಗೀಡಾಗಿ ಮಿಡಲ್ ಈಸ್ಟ್ನಲ್ಲೇ ಉದ್ವಿಗ್ನತೆಗೆ ಕಾರಣನಾಗಿದ್ದ ಹಮಾಸ್ ಮುಖ್ಯಸ್ಥ ಇಸ್ಮಾಯಿಲ್ ಹನಿಯೆ ಅಂತ್ಯಕ್ರಿಯೆ ಕತರ್ನ ದೋಹಾದಲ್ಲಿ ನೆರವೇರಿದೆ. ಗಲ್ಫ್ ಎಮಿರೇಟ್ಸ್ನ ಅತಿದೊಡ್ಡ ಮಸೀದಿ ಅಂತ ಗುರುತಿಸಿಕೊಳ್ಳೋ ಇಮಾಮ್ ಅಹಮದ್ ಬಿನ್ ಅಬ್ದುಲ್ ವಹಾಬ್ ಮಸೀದಿಯಲ್ಲಿ ನೂರಾರು ಜನ ಪ್ರಾರ್ಥನೆ ಸಲ್ಲಿಸುವ ಮೂಲಕ ಹಮಾಸ್ ಲೀಡರ್ ಹನಿಯೆ ಅಂತ್ಯ ಸಂಸ್ಕಾರ ಆಗಿದೆ. ಇದಕ್ಕೂ ಮುಂಚೆ Iran ನಿಂದ ದೋಹಾಗೆ ತಂದ ಹನಿಯೆ ಪಾರ್ಥಿವ ಶರೀರವನ್ನು ಸಾವಿರಾರು ಜನ ಅಂತಿಮ ದರ್ಶನ ಪಡ್ಕೊಂಡಿದ್ದಾರೆ. ಅತ್ತ ಪಾಕ್ ಪ್ರಧಾನಿ Shehbaz Sharif ಹಾಗೂ ಸಂಸದರು ಸೇರಿದಂತೆ ಸಾವಿರಾರು ಜನ ಇಸ್ಲಾಮಾಬಾದ್ನಲ್ಲಿ ಪ್ರಾರ್ಥನೆ ಸಲ್ಲಿಸುವ ಮೂಲಕ ಸಂತಾಪ ಸೂಚಿಸಿದ್ದಾರೆ. ಅಲ್ಲದೆ ಪ್ಯಾಲೆಸ್ತೇನ್ ಮೇಲೆ Israel ದಾಳಿ ಬಗ್ಗೆ ತೀವ್ರ ಖಂಡನೆಯನ್ನ ವ್ಯಕ್ತಪಡಿಸಿದ್ದಾರೆ. ಏನೋ ಗೆಸ್ಟ್ ಹೌಸ್ನಲ್ಲಿ ಹನಿಯೆ ಹತ್ಯೆಯಾಗಿರೋ ಸಂಬಂಧ ಇಪ್ಪತ್ನಾಲ್ಕಕ್ಕೂ ಅಧಿಕ ಜನರನ್ನ Iran ಅರೆಸ್ಟ್ ಮಾಡಿದೆ. ಇದರಲ್ಲಿ Iran ನ ಇಬ್ಬರು ಹಿರಿಯ ಗುಪ್ತಚರ ಅಧಿಕಾರಿಗಳು, ಸೇನಾಧಿಕಾರಿಗಳು ಹಾಗೂ ಗೆಸ್ಟ್ ಹೌಸ್ ಸಿಬ್ಬಂದಿಯನ್ನ ಕೂಡ ಬಂಧಿಸಲಾಗಿದೆ ಅಂತ ವರದಿಯಾಗಿದೆ. ಏನೋ ಹನಿಯೆ ಹತ್ಯೆ ಬಳಿಕ Gaza ಯುದ್ಧದಲ್ಲಿ Iran ವಿರಾಮ ಘೋಷಿಸಬೇಕು ಅಂತ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾರಿ ಒತ್ತಾಯಗಳು ಕೇಳಿಬರ್ತಾ ಇವೆ. ಆದರೆ ಹನಿಯೆ ಹತ್ಯೆಯಿಂದ ಸಿಡಿದೆದ್ದಿರೋ Iran ಹಾಗೂ ಹಮಾಸ್ ಪಡೆಗಳು Israel ಮೇಲೆ ಯಾವಾಗ ಬೇಕಾದರೂ ದಾಳಿ ಮಾಡಬಹುದು ಅನ್ನೋ ವಾತಾವರಣ ಕೂಡ ಮತ್ತೊಂದು ಕಡೆ ಇರೋದ್ರಿಂದ ಪರಿಸ್ಥಿತಿ ಶಾಂತವಾಗ್ತಾ ಇಲ್ಲ. ಸದ್ಯ ಮಿಡಲ್ ಈಸ್ಟ್ನಲ್ಲಿ ಯುದ್ಧದ ಕಾರ್ಮೋಡ ಕವಿದಿದೆ. ಈ ಬೆಳವಣಿಗೆಯಿಂದಾಗಿ Israel ರಕ್ಷಣೆಗೆ ಅಮೆರಿಕ ನಾನಿದ್ದೀನಿ ಅಂತ ಮುಂದೆ ಬಂದಿದೆ. Israel ನಲ್ಲಿ ಹೆಚ್ಚಿನ ಯುದ್ಧ ನೌಕೆ ಹಾಗೂ ಫೈಟರ್ ಜೆಟ್ಗಳನ್ನು ನಿಯೋಜನೆ ಮಾಡಲಾಗ್ತಾ ಇದೆ ಅಂತ ಖುದ್ದು ಅಮೆರಿಕದ ಪೆಂಟಗನ್ ಘೋಷಣೆ ಮಾಡಿದೆ. ಈ ಮೂಲಕ Iran ಹಾಗೂ ಅದರ ಮಿತ್ರ ಪಡೆಗಳ ಬೆದರಿಕೆಗಳಿಗೆ Israel ಬಗ್ಗಲ್ಲ, ಅದರೊಂದಿಗೆ ನಾವಿದ್ದೀವಿ ಅಂತ ಅಮೆರಿಕ Israel ಶತ್ರುಗಳಿಗೆ ಬಿಗ್ ಮೆಸೇಜ್ ರವಾನಿಸಿದೆ. ಇನ್ನು ಮಿಡಲ್ ಈಸ್ಟ್ನಲ್ಲಿ ಸದಾ ಉದ್ವಿಗ್ನತೆ ಜಾಸ್ತಿ ಆಗ್ತಿರೋದ್ರಿಂದ ಅಮೆರಿಕದ ಯುನೈಟೆಡ್ ಏರ್ಲೈನ್ಸ್ ತನ್ನೆಲ್ಲ ವಿಮಾನಗಳನ್ನು ಕ್ಯಾನ್ಸಲ್ ಮಾಡಿದೆ. ಡೆಲ್ಟಾ ಏರ್ಲೈನ್ಸ್ ಕೂಡ ಆಗಸ್ಟ್ ಒಂಬತ್ತರವರೆಗೆ Israel ಗೆ ತೆರಳು ತನ್ನ ಫ್ಲೈಟ್ಗಳನ್ನು ಕ್ಯಾನ್ಸಲ್ ಮಾಡಿದೆ. ಏನೋ ಹತ್ಯೆಯಾಗೋ ಮುನ್ನ ಹನಿಯೆ ಆಡಿರೋ ಕೊನೆ ಮಾತುಗಳು ಭಾರಿ ಸುದ್ದಿಯಾಗ್ತಾ ಇದೆ. ತಮ್ಮ ಸಾವು ಸಮೀಪಿಸ್ತಿರೋದು ಗೊತ್ತಿರೋ ಹಾಗೆ ಹನಿಯೆ Iran ನ ಸುಪ್ರೀಂ ಲೀಡರ್ ಅಲಿ ಖಮೇನಿ ಹತ್ರ Israel ಜೊತೆಗಿನ ಕದನದ ಬಗ್ಗೆ ಮಾತನಾಡಿದ್ದಾರೆ. ಒಬ್ಬ ಹಮಸ್ ನಾಯಕ ಹೋದ್ರೆ ಏನಂತೆ, ಆ ಜಾಗಕ್ಕೆ ಮತ್ತೊಬ್ಬ ಬರ್ತಾನೆ ಅಂತ ಹನಿಯೆ ಹೇಳಿರೋದು ಈಗ ವೈರಲ್ ಆಗಿದೆ. ಈ ರೀತಿ ಹೇಳಿದ ಕೆಲ ಗಂಟೆಗಳಲ್ಲೇ ಹನಿಯೆ ಹತ್ಯೆಗೊಳಗಾಗಿದ್ದಾರೆ. ಇನ್ನು ಹನಿಯೆ ಹತ್ಯೆ ಬೆನ್ನಲ್ಲೇ ಶುಕ್ರವಾರ ಟರ್ಕಿಯಲ್ಲಿ ಇನ್ಸ್ಟಾಗ್ರಾಮ್ ಬಳಕೆಯನ್ನ ಸ್ಥಗಿತಗೊಳಿಸಲಾಗಿದೆ. ಇನ್ಸ್ಟಾದಲ್ಲಿ ಹನಿಯೆ ಹತ್ಯೆಗೆ ಸಂತಾಪ ಸೂಚಿಸುವ ಪೋಸ್ಟ್ಗಳನ್ನು ಬ್ಲಾಕ್ ಮಾಡಲಾಗ್ತಾ ಇದೆ ಅಂತ ಟರ್ಕಿ ಈ ಕ್ರಮ ಕೈಗೊಂಡಿದೆ ಅನ್ನೋ ಮಾಹಿತಿ ಲಭ್ಯವಾಗಿದೆ. ಏನೋ Gaza ದಲ್ಲಿ ನಡೆದ ಏರ್ ಸ್ಟ್ರೈಕ್ನಲ್ಲಿ ಕತರ್ ಮೂಲದ ಖ್ಯಾತ ಮಾಧ್ಯಮ Al Jazeera ದ ಪತ್ರಕರ್ತರೊಬ್ಬರನ್ನ ಹತ್ಯೆ ಮಾಡಿರೋದಾಗಿ Israel ಹೇಳಿಕೊಂಡಿದೆ. ಹಮಾಸ್ ಮುಖ್ಯಸ್ಥ ಇಸ್ಮಾಯಿಲ್ ಹನಿಯೆ ಹತ್ಯೆಯಾದ ದಿನವೇ ಅಂದರೆ ಜುಲೈ ಮೂವತ್ತೊಂದನೇ ತಾರೀಕು ಈ ಹತ್ಯೆ ನಡೆದಿದೆ. Al Jazeera ಪತ್ರಕರ್ತ ಇಸ್ಮಾಯಿಲ್ ಅಲ್ ಘೌಲ್ Gaza ದಲ್ಲಿರೋ ಹನಿಯೆ ನಿವಾಸದ ಬಳಿ ವರದಿ ಮಾಡೋಕೆ ಹೋದಾಗ ಆತನ ಹತ್ಯೆ ನಡೆದಿದೆ ಅಂತ Israel ಹೇಳಿದೆ. ಅಲ್ಲದೆ ಈತ ಅಕ್ಟೋಬರ್ ಏಳರ Israel ದಾಳಿಯಲ್ಲಿ ಹಮಸ್ ಜೊತೆಗೆ ಭಾಗಿಯಾಗಿದ್ದ ಅಂತ ಅದಕ್ಕೆ ಕಾರಣವನ್ನು Israel ನ ಡಿಫೆನ್ಸ್ ಫೋರ್ಸಸ್ ನೀಡಿವೆ. ಆದರೆ ಈ ರೀಸನ್ ಅನ್ನ, ಕಾರಣವನ್ನ ತಳ್ಳಿ ಹಾಕಿರೋ Al Jazeera ಮಾಧ್ಯಮ Israel ಆಧಾರರಹಿತ ಕಾರಣಗಳನ್ನು ಕೊಡ್ತಾ ಇದೆ. ಪತ್ರಕರ್ತರ ಹತ್ಯೆಗಳನ್ನು ಸಮರ್ಥಿಸಿಕೊಳ್ಳೋಕೆ Israel ಈ ರೀತಿಯೆಲ್ಲ ಕಾರಣ ಕೊಟ್ಟು ಅದಕ್ಕೆ ಸಮಜಾಯಿಷಿ ಕೊಟ್ಟು ತಪ್ಪಿಸ್ಕೊಳ್ಳೋಕೆ ನೋಡ್ತಾ ಇದೆ ಅಂತ Al Jazeera ಹೇಳಿದೆ. ಅಮೆರಿಕದ ಅಧ್ಯಕ್ಷ ಚುನಾವಣಾ ರೇಸ್ಗೆ ಇಳಿದ ಉಪಾಧ್ಯಕ್ಷ Kamala Harris ಇದೀಗ ಅಧಿಕೃತವಾಗಿ ಡೆಮೊಕ್ರೆಟಿಕ್ ಪಾರ್ಟಿಯ ಅಭ್ಯರ್ಥಿಯಾಗಿ, ಅಧ್ಯಕ್ಷೀಯ ಅಭ್ಯರ್ಥಿಯಾಗಿ ಆಯ್ಕೆಯಾಗಿದ್ದಾರೆ. ಡೆಮೊಕ್ರೆಟಿಕ್ ಪಾರ್ಟಿಯ ಪ್ರತಿನಿಧಿಗಳು ಸೇರಿ ಹ್ಯಾರಿಸ್ರನ್ನ Donald Trump ವಿರುದ್ಧ, ರಿಪಬ್ಲಿಕನ್ ಪಾರ್ಟಿ ವಿರುದ್ಧ ಕಣಕ್ಕಿಳಿಸೋಕೆ ಆಯ್ಕೆ ಮಾಡಿದ್ದಾರೆ. ಒಟ್ಟು ಮೂರು ಸಾವಿರದ ಒಂಬೈನೂರ ಇಪ್ಪತ್ಮೂರು ಡೆಮೊಕ್ರೆಟಿಕ್ ಪ್ರತಿನಿಧಿಗಳ ಪೈಕಿ ಎರಡು ಸಾವಿರದ ಮುನ್ನೂರ ಐವತ್ತು ಮಂದಿ ಹ್ಯಾರಿಸ್ಗೆ ಸಪೋರ್ಟ್ ಮಾಡಿ ವೋಟ್ ಹಾಕಿದ್ದಾರೆ. ಈ ಮೂಲಕ ಅಮೆರಿಕದ ಪ್ರಮುಖ ರಾಜಕೀಯ ಪಕ್ಷವೊಂದರ ಪ್ರಮುಖ ನಾಯಕಿಯಾದ ಮೊದಲ ಕಪ್ಪು ವರ್ಣೀಯ ಮಹಿಳೆ ಹಾಗೂ ಮೊದಲ ದಕ್ಷಿಣ ಏಷ್ಯಾ ಮಹಿಳೆ ಅನ್ನೋ ಹೆಗ್ಗಳಿಕೆಗೆ ಪಾತ್ರರಾಗಿದ್ದಾರೆ. ಅಂದಹಾಗೆ ಟ್ರಂಪ್ ಒಪ್ಪಲ್ಲ, ಕಮಲಾ ತಮ್ಮನ್ನು ತಾವು ಕಪ್ಪು ವರ್ಣೀಯರು ಅಂತ ಹೇಳ್ಕೊಳ್ಳೋದನ್ನ ಒಪ್ಪಲ್ಲ. ಏಷ್ಯನ್ ಓಕೆ, ಕಪ್ಪು ವರ್ಣೀಯರು ಅಂತ ಹೆಂಗೆ ಹೇಳ್ಕೊಳ್ತೀರಿ ಅಂತ Donald Trump ಪ್ರಶ್ನೆ ಮಾಡ್ತಿರ್ತಾರೆ. ಬಟ್ ಆ ರೀತಿ ಈಗ ಅಲ್ಲಿ ಪ್ರಚಾರ ನಡೀತಾ ಇದೆ. ಒಂದು ವೇಳೆ Kamala Harris ಏನಾದರೂ ಮುಂದಿನ ಚುನಾವಣೆಯಲ್ಲಿ ಡೊನಾಲ್ಡ್ ಟ್ರಂಪ್ರನ್ನ ಸೋಲಿಸ್ಬಿಟ್ರೆ ಅಮೆರಿಕದ ಮೊತ್ತ ಮೊದಲ ಮಹಿಳಾ ಅಧ್ಯಕ್ಷ ಅನ್ನೋ ಖ್ಯಾತಿ ಕೂಡ ಕಮಲಾ ಹ್ಯಾರಿಸ್ಗೆ ಸಿಗುತ್ತೆ. ಅದಾಗುತ್ತಾ ನೋಡಬೇಕು. ಹಿಲರಿ ಕ್ಲಿಂಟನ್ ಕೈಲೇ ಆಗಿರಲಿಲ್ಲ, ಇವ್ರ ಕೈಲಿ ಆಗುತ್ತಾ ನೋಡಬೇಕು. ಏನೋ Kamala Harris ಟ್ರಂಪ್ ವಿರುದ್ಧ ಚುನಾವಣಾ ಪೈಪೋಟಿಗೆ ನಿಂತಾಗಿನಿಂದ ಟ್ರಂಪ್ಗೆ ಸಿಕ್ಕಾಪಟ್ಟೆ ಲಾಸ್ ಆಗಿದೆ. ಟ್ರಂಪ್ರ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ನಲ್ಲಿ ಟ್ರುತ್ನಲ್ಲಿ ಅವರ ನಿವ್ವಳ ಮೌಲ್ಯ ಒಂಬೈನೂರು ಮಿಲಿಯನ್ ಡಾಲರ್ ಅಂದರೆ ಏಳು ಪಾಯಿಂಟ್ ನಾಲ್ಕು ಸಾವಿರ ಕೋಟಿ ರೂಪಾಯಿಗೆ ಇಳಿಕೆಯಾಗಿದೆ. ಇನ್ನು Kamala Harris ಚುನಾವಣೆಗೆ ಇಳಿದಾಗಿನಿಂದ ಅವರ ಕ್ಯಾಂಪೇನ್ಗೆ ಸಿಕ್ಕಾಪಟ್ಟೆ ಸಪೋರ್ಟ್ ಸಿಗ್ತಾ ಇದೆ. ಟ್ರಂಪ್ ಕ್ಯಾಂಪೇನ್ಗಿಂತ ಡಬಲ್ ದೇಣಿಗೆ ಸಿಗ್ತಾ ಇದೆ ಅಂತ ಕೂಡ ಅಮೆರಿಕದಿಂದ ವರದಿಯಾಗ್ತಾ ಇದೆ. ಎಸ್, ಹ್ಯಾರಿಸ್ ಕ್ಯಾಂಪೇನ್ಗೆ ಕೇವಲ ಜುಲೈ ತಿಂಗಳಲ್ಲೇ ಮುನ್ನೂರ ಹತ್ತು ಮಿಲಿಯನ್ ಡಾಲರ್ ಅಂದರೆ ಎರಡೂವರೆ ಸಾವಿರ ಕೋಟಿ ರೂಪಾಯಿ ದೇಣಿಗೆ ಬಂದಿದೆ. ಜುಲೈ ಇಪ್ಪತ್ತೊಂದನೇ ತಾರೀಕು ಬೈಡೆನ್ ಬದಲು ಹ್ಯಾರಿಸ್ ಚುನಾವಣೆಗೆ ನಿಂತಾಗಿನಿಂದ ಜಸ್ಟ್ ಏಳು ದಿನಗಳಲ್ಲಿ ಇನ್ನೂರು ಮಿಲಿಯನ್ ಡಾಲರ್ ಅಂದರೆ ಒಂದು ಪಾಯಿಂಟ್ ಆರು ಸಾವಿರ ಕೋಟಿ ರೂಪಾಯಿ ಕಲೆಕ್ಟ್ ಆಗಿತ್ತು ಅಂತ ಹ್ಯಾರಿಸ್ರ ಕ್ಯಾಂಪೇನ್ ಅನೌನ್ಸ್ ಮಾಡಿದೆ. ಆದರೆ ಆತ ಟ್ರಂಪ್ ಕ್ಯಾಂಪೇನ್ಗೆ ಜುಲೈ ತಿಂಗಳಲ್ಲಿ ಜಸ್ಟ್ ನೂರ ಮೂವತ್ತೊಂಬತ್ತು ಮಿಲಿಯನ್ ಡಾಲರ್ ಅಂದರೆ ಒಂದು ಪಾಯಿಂಟ್ ಒಂದು ಐದು ಸಾವಿರ ಕೋಟಿ ರೂಪಾಯಿ ದೇಣಿಗೆ ಸಂಗ್ರಹ ಆಗಿದೆ. ಹೀಗಂತ ಖುದ್ದು ಟ್ರಂಪ್ ಕ್ಯಾಂಪೇನೇ ಅನೌನ್ಸ್ ಮಾಡಿದೆ. ಅಮೆರಿಕದ ಮಾಜಿ ಅಧ್ಯಕ್ಷ Donald Trump ಇದೀಗ Google ವಿರುದ್ಧ ಕಿಡಿಕಾರಿದ್ದಾರೆ. ತಮ್ಮ ಕುರಿತ ನ್ಯೂಸ್ಗಳು, ಫೋಟೋಗಳನ್ನು Google ಸಾರ್ವಜನಿಕರಿಗೆ ಲಭ್ಯವಾಗದಂತೆ ಮಾಡ್ತಾ ಇದೆ ಅನ್ನೋ ಗಂಭೀರ ಆರೋಪವನ್ನು ಮಾಡಿದ್ದಾರೆ. ಜೊತೆಗೆ Google ಬಹಳ ಬೇಜವಾಬ್ದಾರಿಯಿಂದ ನಡೆದುಕೊಳ್ತಾ ಇದೆ ಹಾಗೂ ಆದಷ್ಟು ಬೇಗನೆ ಅದು ಬ್ಯಾನ್ ಆಗೋ ಲಕ್ಷಣಗಳು ಕಾಣಿಸ್ತಾ ಇವೆ ಅಂತ ಒಂದು ಇಂಟರ್ವ್ಯೂನಲ್ಲಿ Donald Trump ಹೇಳ್ಕೊಂಡಿದ್ದಾರೆ. ಇದೇ ವೇಳೆ ಮೆಟಾ ಸಿಇಒ ಮಾರ್ಕ್ ಜಕರ್ಬರ್ಗ್ ತಮ್ಮ ಶೌರ್ಯವನ್ನು ಹಾಡಿ ಹೊಗಳಿದ್ರು ಅಂತ ಕೂಡ ಟ್ರಂಪ್ ಹೇಳ್ಕೊಂಡಿದ್ದಾರೆ. ಕೆಲ ವಾರಗಳ ಹಿಂದೆ ಮಾರ್ಕ್ ನನಗೆ ಕಾಲ್ ಮಾಡಿ ಜುಲೈ ಹದಿಮೂರನೇ ತಾರೀಕು ನನ್ನ ಮೇಲೆ ನಡೆದ ದಾಳಿ ವಿಚಾರವಾಗಿ ನನ್ನನ್ನು ಹೊಗಳಿದ್ದಾರೆ, ನನ್ನ ಧೈರ್ಯವನ್ನು ಮೆಚ್ಚಿಕೊಂಡಿದ್ದಾರೆ ಹಾಗೂ ಡೆಮೊಕ್ರೆಟಿಕ್ ಪಾರ್ಟಿಗೆ ಸಪೋರ್ಟ್ ಮಾಡಲ್ಲ ಅಂತ ಮಾರ್ಕ್ ಹೇಳಿದ್ದಾರೆ. ಜೊತೆಗೆ ಮೆಟಾ ಮತ್ತು ಇನ್ಸ್ಟಾಗ್ರಾಮ್ ನನ್ನ ಫೋಟೋವನ್ನು ಸೆನ್ಸಾರ್ ಮಾಡಿರುವುದಕ್ಕೂ ಕೂಡ ಕ್ಷಮೆ ಕೇಳಿದ್ದಾರೆ. ಆದರೆ Google ಮಾತ್ರ ಕ್ಷಮೆ ಕೇಳಲೇ ಇಲ್ಲ ಅಂತ ಟ್ರಂಪ್ ಹೇಳಿದ್ದಾರೆ.
ಇದಕ್ಕೆ ರಿಯಾಕ್ಟ್ ಮಾಡಿರೋ Google ಟ್ರಂಪ್ರ ಹೇಳಿಕೆಯನ್ನ ತಿರಸ್ಕರಿಸಿದೆ, ನಿರಾಕರಿಸಿದೆ. Venezuela ದಲ್ಲಿ ಜುಲೈ ಇಪ್ಪತ್ತೆಂಟನೇ ತಾರೀಕು ಹೊರಬಿದ್ದ ಚುನಾವಣಾ ಫಲಿತಾಂಶ ಈಗ ಜಾಗತಿಕವಾಗಿ ಭಾರೀ ಚರ್ಚೆಗೆ ಕಾರಣ ಆಗ್ತಾ ಇದೆ. ಹಾಲಿ ಅಧ್ಯಕ್ಷ ನಿಕೋಲಸ್ ಮಡೂರೋ ಅಕ್ರಮವಾಗಿ ಗೆದ್ದಿದ್ದಾರೆ ಅಂತ Venezuela ದಲ್ಲಿ ಹಿಂಸಾಚಾರ ಶುರುವಾಗಿದೆ. ಇದರ ನಡುವೆ ಅಮೆರಿಕ ನಾವು Venezuela ದ ವಿರೋಧ ಪಕ್ಷದ ನಾಯಕ ಎಡ್ಮಂಡೋ ಗೊಂಜಾಲ್ವಿಸ್ ಚುನಾವಣೆ ಗೆದ್ದಿದ್ದಾರೆ ಅಂತ ರೆಕಗ್ನೈಸ್ ಮಾಡ್ತೀವಿ ಅಂತ ಹೇಳಿದೆ. ಇನ್ನು ಅಮೆರಿಕ ಜೊತೆಗೆ ಈ Venezuela ಎಲೆಕ್ಷನ್ ರಿಸಲ್ಟ್ ಅನ್ನ ಅರ್ಜೆಂಟೀನಾ, ಎಕ್ವೆಡಾರ್, ಉರುಗ್ವೆ ಮತ್ತು ಕೋಸ್ಟಾರಿಕಾ ದೇಶಗಳು ಕೂಡ ರಿಜೆಕ್ಟ್ ಮಾಡಿವೆ. ಅಲ್ಲದೆ ವಿರೋಧ ಪಕ್ಷದ ನಾಯಕ ಎಡ್ಮಂಡೋ ಗೊಂಜಾಲ್ವಿಸ್ ಅವರೇ ಗೆದ್ದಿದ್ದಾರೆ ಅಂತ ನಾವು ಕನ್ಸಿಡರ್ ಮಾಡ್ತೀವಿ ಅಂತ ತಿಳಿಸಿವೆ. ಆದರೆ ರಷ್ಯಾ, China ಮತ್ತು ನಮೀಬಿಯಾ ಹಾಲಿ ಅಧ್ಯಕ್ಷ ನಿಕೋಲಸ್ ಮಡುರೋಗೆನೆ ಸಪೋರ್ಟ್ ಮಾಡಿವೆ. ಇನ್ನು ಕ್ಯೂಬಾ, ನಿಕರಗುವಾ ಮತ್ತು ಬೊಲಿವಿಯಾ ದೇಶಗಳು ಕೂಡ Venezuela ಚುನಾವಣೆಯಲ್ಲಿ ಹೊರಬಿದ್ದಿರುವ ಫಲಿತಾಂಶವನ್ನು ಸ್ವಾಗತಿಸ್ತೀವಿ ಅಂತ ಮಡುರೋಗೆ ಸಪೋರ್ಟ್ ಮಾಡಿವೆ. ಇದರ ಮಧ್ಯೆ ವಿಪಕ್ಷಗಳು ನನ್ನ ಮೇಲೆ ಸಶಸ್ತ್ರ ದಾಳಿ ನಡೆಸೋಕೆ ಪ್ಲಾನ್ ಮಾಡ್ತಿವೆ ಅಂತ Venezuela ಅಧ್ಯಕ್ಷ ನಿಕೋಲಸ್ ಮಡುರೋ ಆರೋಪಿಸಿದ್ದಾರೆ. ಎಲ್ಲ ಬೆಳವಣಿಗೆಗಳ ಮಧ್ಯೆನೇ ವೆಂಟೆ Venezuela ಅನ್ನೋ ಅಲ್ಲಿನ ವಿಪಕ್ಷವೊಂದರ ಕಚೇರಿ ಮೇಲೆ ದಾಳಿಯಾಗಿದೆ. ಮುಸುಕುದಾರಿ ವೇಷದಲ್ಲಿ ಬಂದ ದಾಳಿಕೋರರು ಕಚೇರಿಯ ಬಾಗಿಲನ್ನ ಮುರಿದು ಗೋಡೆಗಳನ್ನು ವಿರೂಪಗೊಳಿಸಿ ಅಲ್ಲಿದ್ದ ಅಗತ್ಯ ದಾಖಲೆಗಳನ್ನು ದೋಚ್ಕೊಂಡು ಹೋಗಿದ್ದಾರೆ. ಅಮೆರಿಕದ ಅವಳಿ ಕಟ್ಟಡಗಳ ಮೇಲಿನ ದಾಳಿ ನಡೆಸಿದ್ದ ಮಾಸ್ಟರ್ ಮೈಂಡ್ ಖಾಲಿದ್ ಶೇಖ್ ಮಹಮ್ಮದ್ ಮತ್ತು ಆತನ ಇಬ್ಬರು ಸಹಚರರಿಗೆ ನೀಡಿದ ಗಲ್ಲು ಶಿಕ್ಷೆಯನ್ನು ಜೀವಾವಧಿಗೆ ಕನ್ವರ್ಟ್ ಮಾಡಲಾಗಿತ್ತು. ಆದರೆ ಅಮೆರಿಕದ ರಕ್ಷಣಾ ಕಾರ್ಯದರ್ಶಿ ಲಾಯ್ಡ್ ಆಸ್ಟಿನ್ ಅದನ್ನು ವಾಪಸ್ ಪಡೆದಿದ್ದಾರೆ. ದಾಳಿಕೋರರಿಗೆ ಪುನಃ ಗಲ್ಲು ಶಿಕ್ಷೆಯನ್ನ ಅದೇ ಕಂಟಿನ್ಯೂ ಆಗುತ್ತೆ ಅಂತ ಹೇಳಿದ್ದಾರೆ. ಅಂದಹಾಗೆ ಅಮೆರಿಕದ ದಾಳಿಕೋರರಿಗೆ ಶಿಕ್ಷೆಯನ್ನು ಕಡಿಮೆ ಮಾಡಿರುವ ವಿಚಾರವಾಗಿ ಅವಳಿ ಕಟ್ಟಡದ ದಾಳಿ ವೇಳೆ ಮೃತಪಟ್ಟವರ ಕುಟುಂಬದವರು ತೀವ್ರ ವಿರೋಧ ವ್ಯಕ್ತಪಡಿಸಿದರು. ಇದರ ಬೆನ್ನಲ್ಲೇ ಲಾಯ್ಡ್ ಆಸ್ಟಿನ್ ಈ ನಿರ್ಧಾರಕ್ಕೆ ಮುಂದಾಗಿದ್ದಾರೆ. ಇನ್ನು ಅಕ್ರಮವಾಗಿ Sri Lanka ಜಲಗಡಿಯಲ್ಲಿ ಮೀನುಗಾರಿಕೆ ಮಾಡಿದ ಆರೋಪದಡಿ ಅರೆಸ್ಟ್ ಆಗಿದ್ದ ಇಪ್ಪತ್ತೊಂದು ಭಾರತೀಯ ಮೀನುಗಾರರನ್ನ ಲಂಕಾ ರಿಲೀಸ್ ಮಾಡಿದೆ. ಹೀಗಾಗಿ ಈ ಮೀನುಗಾರರೆಲ್ಲ ಈಗ ಕೊಲಂಬೋದಿಂದ ಚೆನ್ನೈ ಏರ್ಪೋರ್ಟ್ಗೆ ಸೇಫ್ ಆಗಿ ಬಂದಿಳಿದಿದ್ದಾರೆ ಅನ್ನೋ ಮಾಹಿತಿ ಲಭ್ಯ ಆಗಿದೆ. ಅಂದಹಾಗೆ ಜಾಫ್ನಾದಲ್ಲಿರೋ ಭಾರತೀಯ ರಾಯಭಾರ ಕಚೇರಿ ಈ ಮೀನುಗಾರರ ಬಿಡುಗಡೆಗಾಗಿ ಮಾತುಕತೆ ನಡೆಸಿದ ಬೆನ್ನಲ್ಲೇ ಈ ಬೆಳವಣಿಗೆಯಾಗಿದೆ. ಏನೋ ಸಾಲದ ಸುಳಿಗೆ ಸುಳುಕಿ ಒದ್ದಾಡ್ತಿರೋ Pakistan ಈಗ China ಗೆ ಒಂದು ರಿಕ್ವೆಸ್ಟ್ ಮಾಡಿದೆ. China ದಿಂದ ಪಾಕ್ ಪಡ್ಕೊಂಡಿರೋ ಸಾಲದ ವಿಚಾರವಾಗಿ ರೀಪ್ರೊಫೈಲಿಂಗ್ ಅಂದರೆ ವಾಪಸ್ ಕೊಡೋಕೆ ಇನ್ನೊಂದು ಸ್ವಲ್ಪ ಈಸಿ ಮಾಡಿಕೊಡಿ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಎಲ್ಲ ಅಂತ ರಿಕ್ವೆಸ್ಟ್ ಮಾಡಿದೆ. ಅದಕ್ಕಾಗಿ ಪಾಕ್ ಪ್ರಧಾನಿ Shehbaz Sharif China ಗೆ ಲೆಟರ್ ಬರೆದಿದ್ದೀನಿ ಅಂತ ಹೇಳಿದ್ದಾರೆ. ಅಂದಹಾಗೆ ಮುಂದಿನ ತಿಂಗಳ ಒಳಗೆ I M ಎಫ್ನಿಂದ ಐವತ್ತೆಂಟು ಸಾವಿರ ಕೋಟಿ ರೂಪಾಯಿ ಸಾಲಕ್ಕೆ ಅನುಮೋದನೆ ಪಡ್ಕೊಳ್ಳೋಕೆ ಪಾಕ್ China ಗೆ ಈ ಮನವಿಯನ್ನು ಮಾಡಿಕೊಂಡಿದೆ. ಅತ್ಯಂತ ನೋವಿನಿಂದ ಕೂಗ್ತಾ ಇರೋ ಹಾಗೆ ಮುಖಚರ್ಯ ಹೊಂದಿರೋ ಮಮ್ಮಿಫೈ ಮಾಡಿರೋ ಮೂರುವರೆ ಸಾವಿರ ವರ್ಷ ಹಳೆಯದಾದ ದೇಹವೊಂದು ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ಈಜಿಪ್ಟ್ನಲ್ಲಿ ಪತ್ತೆಯಾಗಿತ್ತು. ಈ ಮಮ್ಮಿಯನ್ನ ಸ್ಕ್ರೀಮಿಂಗ್ ವುಮನ್ ಅಂತ ಕರೆಯಲಾಗುತ್ತೆ. ಆದರೆ ಈ ಮಮ್ಮಿಯ ಮುಖ ಅದ್ಯಾಕೆ ನೋವಿನಿಂದ ಕೂಗ್ತಿರೋ ಹಾಗೆ ಕಾಣಿಸ್ತಿದೆ ಅನ್ನೋದು ಮಾತ್ರ ಇದುವರೆಗೂ ರಹಸ್ಯವಾಗಿ ಒಂದು ಮಿಸ್ಟರಿ ಥರ ಉಳ್ಕೊಂಡ್ಬಿಟ್ಟಿತ್ತು, ಪತ್ತೆ ಹಚ್ಚಕ್ಕಾಗಿರಲಿಲ್ಲ. ಆದರೆ ಈಗ ವಿಜ್ಞಾನಿಗಳು ಇದರ ಹಿಂದಿನ ಕಾರಣವನ್ನು ಸಿ ಟಿ ಸ್ಕ್ಯಾನ್ ಮೂಲಕ ವರ್ಚುವಲ್ ಡಿಸೆಕ್ಷನ್ ಮಾಡಿ ಕಂಡುಹಿಡಿದಿದ್ದಾರೆ. ಇವ್ರ ಪ್ರಕಾರ ಈ ಮಮ್ಮಿ ಈ ಹಿಂದೆ ಮನುಷ್ಯ ಆಗಿದ್ದಾಗ ಪ್ರಾಣ ಕಳ್ಕೊಳ್ಬೇಕಾದ್ರೆ ನಲವತ್ತೆಂಟು ವರ್ಷದವಳಾಗಿದ್ದು ಬಹಳ ರೇರ್ ಆಗಿರುವಂತಹ ಕಡವೆರಿಕ್ ಸ್ಪಾಸಮ್ ಅನ್ನೋ ಕಾಯಿಲೆಯಿಂದ ಬಳಲ್ತಾ ಇದ್ಲು. ಅಂದರೆ ಒಬ್ಬ ವ್ಯಕ್ತಿ ಸಾಯುವಾಗ ಉಂಟಾಗುವ ರೇರ್ ಕಂಡೀಷನ್ ಇದು. ಸಾಯುವಾಗ ಒಮ್ಮೆಲೆ ದೇಹದ ಮಸಲ್ಗಳೆಲ್ಲ ಸ್ಟಿಫ್ ಆಗಿಬಿಡೋದು. ಅದರಿಂದ ಈ ಮಮ್ಮಿಯ ಮುಖಚರ್ಯೆ ನೋವಿನಿಂದ ಕೂಗ್ತಿರೋ ಹಾಗೆ ಕಾಣಿಸ್ತಾ ಇದೆ ಅಂತ ವಿವರಣೆಯನ್ನು ಕೊಟ್ಟಿದ್ದಾರೆ. ಇನ್ನು ಪ್ಯಾರಿಸ್ ಒಲಿಂಪಿಕ್ಸ್ನಲ್ಲಿ ಭಾರತದ ಕ್ರೀಡಾಪಟುಗಳು ಉತ್ತಮ ಪ್ರದರ್ಶನವನ್ನು ತೋರಿದ್ದಾರೆ. ಪುರುಷರ ವಿಭಾಗದ ಬ್ಯಾಡ್ಮಿಂಟನ್ ಸಿಂಗಲ್ಸ್ನಲ್ಲಿ ಭಾರತದ ಲಕ್ಷ್ಯ ಸೇನ್ ಸೆಮಿಫೈನಲ್ಗೆ ಪ್ರವೇಶ ಪಡೆದಿದ್ದಾರೆ. ಕ್ವಾರ್ಟರ್ ಫೈನಲ್ನ ಮೊದಲ ಸೆಟ್ನಲ್ಲಿ ತಮ್ಮ ಪ್ರತಿಸ್ಪರ್ಧಿ ತೈವಾನ್ನ ಚಾವ್ ಟಿಯೆನ್ ಚಾವ್ನ್ ವಿರುದ್ಧ ಹಿನ್ನಡೆ ಅನುಭವಿಸಿದ ಲಕ್ಷ್ಯ ಸೇನ್ ಬಳಿಕ ಎರಡು ಸೆಟ್ ಗೆದ್ದು ಸೆಮೀಸ್ಗೆ ಎಂಟ್ರಿ ಕೊಟ್ಟಿದ್ದಾರೆ. ಈ ಮೂಲಕ ಒಲಿಂಪಿಕ್ಸ್ ಇತಿಹಾಸದಲ್ಲಿ ಇದೇ ಮೊದಲ ಬಾರಿಗೆ ಭಾರತದ ಪುರುಷರ ಬ್ಯಾಡ್ಮಿಂಟನ್ ಸ್ಪರ್ಧೆಯಲ್ಲಿ ಸೆಮಿಫೈನಲ್ಗೆ ಈಗ ಪ್ರವೇಶ ಮಾಡದಂತಾಗಿದೆ. ಇನ್ನು ಪ್ಯಾರಿಸ್ನಲ್ಲಿ ನಡೀತಾ ಇರೋ ಒಲಿಂಪಿಕ್ಸ್ನ ಪದಕ ಪಟ್ಟಿಯನ್ನು ನಾವೀಗ ನೋಡ್ತಾ ಇದ್ದೀವಿ ಸ್ಕ್ರೀನ್ ಮೇಲೆ. Suttu Jagattu ರೆಕಾರ್ಡ್ ಆಗೋ ಟೈಮ್ವರೆಗೂ ಕೂಡ ನೋಡಿದ್ರೆ ಹದಿಮೂರು ಚಿನ್ನದ ಪದಕವನ್ನು ಪಡೆದು China ಅಗ್ರಸ್ಥಾನದಲ್ಲಿದೆ. ನಂತರ ಹನ್ನೊಂದು ಗೋಲ್ಡ್ ಮೆಡಲ್ಸ್ ಗೆದ್ದಿರೋ ಫ್ರಾನ್ಸ್ ಇದೆ, ಆಸ್ಟ್ರೇಲಿಯಾ ಇದೆ, ಎರಡು ಮತ್ತು ಮೂರನೇ ಸ್ಥಾನದಲ್ಲಿ ಅವರಿದ್ದಾರೆ. ಇನ್ನು ಭಾರತ ಮೂರು ಕಂಚಿನ ಪದಕಗಳನ್ನು ಮಾತ್ರ ಗೆದ್ದು ನಲವತ್ತೆಂಟನೇ ಸ್ಥಾನದಲ್ಲಿದೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಜಗತ್ತಿನ ಸುತ್ತಾಟ. ಮತ್ತೆ ಮತ್ತೆ ಭೇಟಿಯಾಗ್ತಿರೋಣ. ನಮಸ್ತೆ.